ಸಾರಿಗೆ ನಿಗಮ ನೌಕರರ ಬೇಡಿಕೆಗಳನ್ನ ಈಡೇರಿಸಿ. ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಆಗಲೇಬೇಕು. ಒಂಬತ್ತು ತಿಂಗಳು ಕಳೆದರೂ ಇನ್ನು ಚರ್ಚೆ ಆರಂಭ ಮಾಡದ ಆಡಳಿತ ವರ್ಗಕ್ಕೆ, ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಒಂದು ಒಂದು ಇಪ್ಪತ್ತರಿಂದ ಮೂವತ್ತೆಂಟು ತಿಂಗಳ ಕಾಲ ಪರಿಹರಿಸೋಣ ಬೇಕೇ ಬೇಕು. ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ನಿವೃತ್ತ ನೌಕರರಿಗೆ ನೀಡಬೇಕಾಗಿರುವ ಹಣವನ್ನು ಕೂಡಲೇ ನೀಡಿ, ಕೂಡಲೇ ನೀಡಿ. ಇನ್ನಿತರ ಬೇಡಿಕೆಗಳನ್ನು ಚರ್ಚೆಯ ಮೂಲಕ ಬಗೆಹರಿಸಿ, ಬಗೆಹರಿಸಿ. ಏನೇ ಬರಲಿ, ಸಾರಿಗೆ ನೌಕರರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಬೇಡವೇ ಬೇಡ. ಸಾರಿಗೆ ನೌಕರರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಬೇಡವೇ ಬೇಡ. ಇಂದಿನ
ಸುಮಾರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮಾನ್ಯ ಸಾರಿಗೆ ಸಚಿವರನ್ನ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ತುಂಬ ಕಳಕಳಿಯಿಂದ ಬೇಡಿಕೆ ಮಾ ಬೇಡ್ತಾ ಇದ್ದೀವಿ. ನಮ್ಮ ಸಾರಿಗೆ ನೌಕರರ ಬೇಡಿಕೆಗಳ ಈಡೇರಿಸಿ ಈಡೇರಿಸಿ ಅಂತ ಸುಮಾರು ಪತ್ರ ವ್ಯವಹಾರಗಳು ಮಾಡಿದ್ವಿ. ಆದರೆ ಯಾಕೋ ನಮ್ಮ ಸಿದ್ದರಾಮಯ್ಯವರು ಇಡೀ ರಾಜ್ಯಕ್ಕೆ ಭಾರಿ ಒಳ್ಳೆ ಮುಖ್ಯಮಂತ್ರಿಗಳು, ನಮ್ಮ ಸಾರಿಗೆ ಸಚಿವರು ಮಾತ್ರ ಅಂತ ದೇವರಿದ್ದಂಗೆ. ಆದರೆ ನಮ್ಮ ಸಾರಿಗೆ ನೌಕರರ ಬಗ್ಗೆ ಯಾಕೆ ಈ ಥರ ಮಲತಾಯಿ ಧೋರಣೆ ತೋರಿಸ್ತಾರೋ ಅಂತ ನಮಗಂತೂ ಅರ್ಥ ಆಗ್ತಾ ಇಲ್ಲ ಅಲ್ವಾ. ನಮಗೆ ಒಂದು ಒಂದು ಇಪ್ಪತ್ತರಿಂದ ಏನು ಎರಡು ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ರಿಟೈರ್ಡ್ ಆಗಿರೋ ಎಂಪ್ಲಾಯೀಸ್ಗೆ ಅರಿಯರ್ಸ್ ಕೊಡಬೇಕಾಗಿತ್ತು. ಅದು ಆದೇಶ ಮಾಡಿದರೆ ಅರಿಯರ್ಸ್ ಇದುವರೆಗೂ ಬಿಡುಗಡೆ ಮಾಡಿಲ್ಲ. ಎಷ್ಟೋ ಜನ ನಮ್ಮ ನಿವೃತ್ತಿ ನೌಕರರು ಸತ್ತೋಗ್ತಾ ಇದ್ದಾರೆ, ಪಾಪ ಅವರಿಗೆ ಕಷ್ಟ. ಆ ಕಷ್ಟ ಕಾಲದಲ್ಲಿ ಅವ್ರನ್ನ ಅಲ್ಲಿ ಕಾಸು ಕೊಟ್ಟರೆ ಅವರಿಗೆ ಜೀವನಕ್ಕೆ ಸಹಾಯ ಮಾಡ್ದಂಗೆ ಆಗುತ್ತೆ. ಅದೇ ರೀತಿ ಒಂದು ಒಂದು ಇಪ್ಪತ್ನಾಲ್ಕರಿಂದ ಅಗ್ರಿಮೆಂಟ್ ಆಗಬೇಕು. ನೋಡಿ, ಸರ್ಕಾರಿ ನೌಕರರು ಏನು ಮಾಡಿದ್ರು, ಒಂದೇ ದಿವಸದಲ್ಲೇ ಪೆನ್ ಡೌನ್ ಅಂದ ತಕ್ಷಣ ಅವ್ರಿಗೆ ಮಾರನೇ ದಿವಸನೇ ಕರೆದು ಮಾತುಕತೆ ಮಾಡಿ ಅವ್ರಿಗೆ ಇಪ್ಪತ್ತೇಳುವರೆ ಪರ್ಸೆಂಟ್ ಕೊಟ್ಟರು. ಆದರೆ ನಾವೇನು ಅವ್ರು ಫ್ಯಾನ್ ಕೆಳಗೆ ಕೂತ್ಕೊಳ್ಳಿರೋರ್ಗೆ ಇಪ್ಪತ್ತೇಳು ಪರ್ಸೆಂಟ್ ತಕ್ಷಣ ಕೊಟ್ರಲ್ಲ. ಹಗಲು ರಾತ್ರಿ ಚಳಿ ಗಾಳಿ ಮಳೆ ಏನು ಅಂದಿರ ಹಬ್ಬ ಹರಿದಿನಗಳಲ್ಲದೆ ನಾವು ಹಗಲು ರಾತ್ರಿ ದುಡಿತಾರಂಥ ಚಾಲಕರು, ನಿರ್ವಾಹಕರು, ಮೆಕ್ಯಾನಿಕಲ್ ಏನು ತಪ್ಪು ಮಾಡಿದ್ದಾರೆ, ಏನಂತ ತಪ್ಪು ಮಾಡಿರೋದು, ಯಾಕೆ ಅವ್ರ ಮೇಲೆ ನಿಮ್ಗೆ ಇಷ್ಟೊಂದು ಅನುಕಂಪ ಇಲ್ಲ ಅನ್ನೋದೇ ನಮ್ಮ ಇದು. ಆದರೂ ಸಹ ನಾವು ಸುಮಾರು ನಾವು ಒಂದೇ ಸರಿ ಬೀದಿಗಿಳಿಯಬಾರ್ದು, ಧರಣಿ ಮಾಡಬಾರ್ದು. ಧರಣಿ ಮಾಡೋದ್ರಿಂದ ಎಷ್ಟೋ ಜನ ಮುಷ್ಕರ ಮಾಡೋದ್ರಿಂದ ಕೋಟ್ಯಾಂತರ ಜನಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಸಾರ್ವಜನಿಕರು ನಮ್ಮ ಮೇಲೆ ದೂರಣೆ ಮಾಡ್ತಾರೆ, ಏನಪ್ಪ ಇವ್ರು ಇದ್ದಕ್ಕಿದ್ದಂಗೆ ಸ್ಟ್ರೈಕ್ ಮಾಡ್ತಾವ್ರೆ ಅಂತ. ಅದು ಆಗಬಾರ್ದು ಅಂದ್ಬಿಟ್ಟು ನಾವು ಹದಿಮೂರನೇ ತಾರೀಕು ಬೆಂಗಳೂರಲ್ಲಿ ಒಂದು ಅಧಿವೇಶನ, ಇಪ್ಪತ್ತೇಳನೇ ತಾರೀಕು ಗುಲ್ಬರ್ಗಾದಲ್ಲಿ ಒಂದು ಅಧಿವೇಶನ, ಇಪ್ಪತ್ತೆಂಟಿಗೆ ಹುಬ್ಳಿಲಿ ಒಂದು ಅಧಿವೇಶನ ಮಾಡಿದ್ವಿ. ಆದರೂ ಸಹ ಇಷ್ಟೆಲ್ಲ ಅಧಿವೇಶನಗಳು ಮಾಡಿದ್ರು ಸರ್ಕಾರಕ್ಕೆ ಅದು ಗಮನಕ್ಕೆ ಹೋಗಿದೆಯೋ ಇಲ್ಲೋ ಗೊತ್ತಿಲ್ಲ, ಹೋಗಿರ್ತದೆ. ಆದರೂ ಸಹ ನಮ್ಮನ್ನು ಕರೆದು ಮಾತಾಡಬೇಕು ಅಂತ ಒಂದು ಸೌಜನ್ಯತೆ ಅವ್ರಿಗಿಲ್ಲ.